ಚಿತ್ರದುರ್ಗದ ರೈಲ್ವೇ ನಿಲ್ದಾಣದಲ್ಲಿ ಕೇಂದ್ರ ಸಚಿವ ಎ ನಾರಾಯಣಸ್ವಾಮಿ ಅವರು ಅಯೋಧ್ಯೆಗೆ ಹೊರಡುವ ವಿಶೇಷ ರೈಲಿಗೆ ಚಾಲನೆ ನೀಡಿದ್ದಾರೆ. ಇನ್ನು ಭಾನುವಾರ ಬೆಳಗ್ಗೆ 11 ಗಂಟೆಗೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಚಿತ್ರದುರ್ಗ ಜಿಲ್ಲೆಯಿಂದ 415 ಜನ ಯಾತ್ರಾರ್ಥಿಗಳು ಅಯೋಧ್ಯೆ ಪ್ರವಾಸಕ್ಕೆ ಹೊರಟಿದ್ದು, ಕೇಂದ್ರ ಸಚಿವ ಎ ನಾರಾಯಣಸ್ವಾಮಿ ಅವರು ಆಗಮಿಸಿ ಶ್ರೀರಾಮನ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ದೀಪ ಬೆಳಗಿಸಿ ವಿಶೇಷ ರೈಲಿಗೆ ಹಸಿರು ನಿಶಾನೆ ತೋರಿಸಿ ರೈಲಿಗೆ ಪೂಜೆ ಸಲ್ಲಿಸುವ ಮೂಲಕ ಚಾಲನೆ ನೀಡಿದ್ದಾರೆ. ಈ ವೇಳೆ ನಾರಾಯಣಸ್ವಾಮಿ ಅವರು ಮಾತನಾಡಿದ್ದು, ಮೋದಿ ನಾಯಕತ್ವದಲ್ಲಿ ರಾಮಲಲ್ಲಾನ ಪ್ರಾಣ ಪ್ರತಿಷ್ಠಾಪನೆ ಆದ ನಂತರ ಮೋದಿ ಕಲ್ಪನೆಯಂತೆ ಅಯೋಧ್ಯೆಗೆ ಭಕ್ತರು ಹೊರಟಿದ್ದಾರೆ. ನೋಂದಣಿಯಾದ ಎಲ್ಲರೂ ಹೊರಟಿದ್ದು ಅವರಿಗೆ ಶುಭ ಕೋರಿದ್ದೇವೆ. ಇನ್ನು ರಾಮನ ದರ್ಶನ ಮಾಡಿ ರಾಮರಾಜ್ಯದ ಕನಸನ್ನ ನನಸು ಮಾಡಿ ಮೋದಿಯವರ ಕೈ ಬಲಪಡಿಸಬೇಕಿದೆ. ಇನ್ನು ಸಿದ್ದರಾಮಯ್ಯ ಅವರು ಮೋದಿಯವರ ಬಗ್ಗೆ ಯಾವುದೇ ಹಗುರವಾಗಿ ಮಾತನಾಡುವುದು ಬಿಡಬೇಕು. ಕೇಂದ್ರವು ರಾಜ್ಯಕ್ಕೆ ಜಿಎಸ್ಟಿ ಅಥವಾ ಆರ್ಥಿಕ ಹಣ ಬಿಡುಗಡೆ ಮಾಡಲು ಯಾವ ಯೋಜನೆ ಬಿಡುಗಡೆ ಮಾಡಬೇಕು, ಆ ಯೋಜನೆಗೆ ವೆಚ್ಚ ಮಾಡದೆ ದುರುಪಯೋಗ ತಡೆಯಲು ಆರ್ಥಿಕ ಇಲಾಖೆ ಯೋಜನೆ ಮಾಡಿದ್ದು, ದೇಶದ ಪ್ರತಿ ಸರ್ಕಾರ ಖಾತೆ ತೆರೆಯಬೇಕು, ಕೇಂದ್ರ ಸರ್ಕಾರ ಬಿಡುಗಡೆ ಮಾಡುವ ಹಣವನ್ನು ಆ ಖಾತೆಗೆ ಹಾಕಬೇಕು. ಇನ್ನು ಭದ್ರಾ ಮೇಲ್ದಂಡೆ ಯೋಜನೆ ಕುರಿತು ಚರ್ಚೆ ಆಗುತ್ತಿದ್ದು, ಬಜೆಟ್ನಲ್ಲಿ ಹಣ ಇಟ್ಟಿದ್ದು ಅದಕ್ಕೆ ಕೇಂದ್ರ ಸರ್ಕಾರ ರಾಜ್ಯಕ್ಕೆ ಪತ್ರ ಬರೆದಿದ್ದು ಎಸ್ಕ್ರೋ ಅಕೌಂಟ್ ತೆಗೆಯಲು ಹೇಳಿದೆ. ಇನ್ನು ಅಕೌಂಟ್ಗೆ ಕೇಂದ್ರದ ಹಣ ಬರಲಿದೆ. ಇನ್ನು ಇವತ್ತಿಗೂ ಕೂಡ ರಾಜ್ಯ ಸರ್ಕಾರ ಅಕೌಂಟ್ ತೆರೆದಿಲ್ಲ. ಕೇವಲ ಕೇಂದ್ರ ಸರ್ಕಾರದ ಮೇಲೆ ಆಪಾದನೆ ಮಾಡುತ್ತಿದ್ದು ಇದರಿಂದ ಏನೂ ಲಾಭ ಇಲ್ಲ ಎಂದು ಎ ನಾರಾಯಣಸ್ವಾಮಿ ಅವರು ತಿಳಿಸಿದ್ದಾರೆ.
ಅಯೋಧ್ಯೆಯಲ್ಲಿ ರಾಮಲಾಲನ ಪ್ರತಿಷ್ಠಾಪನೆ, ಪ್ರಾಣ ಪ್ರತಿಷ್ಠಾಪನೆಯ ನಂತರ ದೇಶದ ಜನತೆಗೆ ರಾಮನ ದರ್ಶನ ನೀಡಬೇಕಂತೇಳಿ ಮೋದಿಯವರ ಕಲ್ಪನೆಯಂತೆ ಇವತ್ತು ಚಿತ್ರದುರ್ಗದಿಂದ 400ಕ್ಕೂ ಹೆಚ್ಚು ಮಂದಿ ಅಯೋಧ್ಯೆಗೆ ಹೊರಟಿದ್ದಾರೆ. ಅದರ ಬೀಳ್ಕೊಡೆ ಕಾರ್ಯಕ್ರಮ ಇವತ್ತು ಭಾಳ ಯಶಸ್ವಿಯಾಗಿ ಎಷ್ಟು ಮಂದಿ ನೋಂದಣಿ ಆಗಿದ್ರೋ ಅಷ್ಟೂ ಮಂದಿ ಇವತ್ತು ಚಿತ್ರದುರ್ಗದ ಅಯೋಧ್ಯೆಗೆ ಪ್ರಯಾಣ ಬೆಳೆಸಿದ್ದಾರೆ. ಅವರಿಗೆ ಶುಭವನ್ನು ಕೋರ್ತಾ ಬಹುಶಃ ಇಡೀ ದೇಶದಾದ್ಯಂತ ಅನೇಕ ಮಹಿಳೆಯರು ರಾಮನ ದರ್ಶನವನ್ನು ಮಾಡಬೇಕು, ರಾಮರಾಜ್ಯವನ್ನು ಕನಸನ್ನು ಕಂಡಿರ್ತಕ್ಕಂಥ ನರೇಂದ್ರ ಮೋದಿಯವರ ಕೈ ಬಲಪಡಿಸಬೇಕು. ಸಿದ್ದರಾಮಯ್ಯನವರಿಗೆ ಮೋದಿಯವರ ಬಗ್ಗೆ ಹಗುರವಾಗಿ ಮಾತಾಡೋದನ್ನು ಬಿಡಲಿ, ಯಾವುದೇ ಪ್ರಧಾನಿಯನ್ನು ಹಗುರವಾಗಿ ಮಾತಾಡೋದನ್ನು ಬಿಡಲಿ. ಈ ದೇಶದ ಯಾವುದೇ ರಾಜ್ಯಕ್ಕೆ GST ಬಿಡುಗಡೆ ಮಾಡಿರ್ಬೋದು ಅಥವಾ ಆರ್ಥಿಕವಾಗಿ ಯಾವ ಹಣವನ್ನು ಕೇಂದ್ರ ಸರ್ಕಾರದಿಂದ ಬಿಡುಗಡೆ ಮಾಡಬೇಕು, ಅದಕ್ಕೆ ಆರ್ಥಿಕ ಇಲಾಖೆ ಇತ್ತೀಚಿನ ದಿನಗಳಲ್ಲಿ ಯಾವತ್ತು ಅನೇಕ ರಾಜ್ಯಗಳಲ್ಲಿ ಕೇಂದ್ರದ ಹಣವನ್ನು ಯಾವ ಯೋಜನೆಗೆ ಬಿಡುಗಡೆ ಮಾಡ್ತೀವಿ ಆ ಯೋಜನೆಗಳಿಗೆ ವೆಚ್ಚ ಮಾಡದೇನೆ ದುರುಪಯೋಗ ಆಗಿದಾಗ ಆರ್ಥಿಕ ಇಲಾಖೆ ಒಂದು ಯೋಜನೆಯನ್ನು ಮಾಡಿತ್ತು. ಈ ದೇಶದ ಪ್ರತಿ ಸರ್ಕಾರ SNA ಮುಖಾಂತರ ಸಪ್ರೇಟ್ ಅಕೌಂಟನ್ನು ಮಾಡಬೇಕಂತೇಳಿ ಕೇಂದ್ರ ಸರ್ಕಾರ ಯಾವ ಹಣ ಬಿಡುಗಡೆ ಮಾಡ್ತದೋ ಅದನ್ನು ಅಕೌಂಟನ್ನು ಓಪನ್ ಮಾಡಿದೆ, ಎಸ್ಕ್ರೋ ಅಕೌಂಟ್ಗಳನ್ನೇ ಓಪನ್ ಮಾಡಿದ್ದೇನೆ. ಇವತ್ತು ಬಿಡುಗಡೆ ಮಾಡಿದ್ರೆ ನಾಳೆ ವಿತ್ಡ್ರಾ ಮಾಡೋ ವ್ಯವಸ್ಥೆ ದೇಶದಲ್ಲಿದ್ದರೆ BJP ಸರ್ಕಾರ, ಕೇಂದ್ರ ಸರ್ಕಾರ ಅದನ್ನು ನೋಡ್ಕೊಂಡಿರೋಕ್ಕಾಗೋದಿಲ್ಲ. ನಾನು ಒಂದು ದುರ್ಗದಲ್ಲಿ ಒಂದು ಚರ್ಚೆ ಆಗ್ತಾಯಿದೆ, ಭದ್ರಾ ಮೇಲ್ದಂಡೆ ಯೋಜನೆಗೆ 5,300 ಕೋಟಿ ರೂಪಾಯಿ ಬಜೆಟ್ ಅಲೋಕೇಶನ್ ಆಯಿತು. ಅನೇಕ ಸಾರಿ ಕೇಂದ್ರ ಸರ್ಕಾರ ಪತ್ರ ಬರೆದಿದೆ, ಎಸ್ಕ್ರೋ ಅಕೌಂಟ್ ಮಾಡಿ. ಎಸ್ಕ್ರೋ ಅಕೌಂಟ್ ಮಾಡಿದ್ರೆ ನೀವು ನಾವು ಕೊಟ್ಟಂಥ ಯಾವ ಯೋಜನೆಗೆ ಕೊಡ್ತೀವೋ ಆ ಯೋಜನೆಗೆ ಹಣ ಬಿಡುಗಡೆ ಮಾಡಿದಾಗ ಅದಕ್ಕೆ ಹಣ ಉಪಯೋಗ ಮಾಡಿದ್ರೆ ನಾನು ಬಿಡುಗಡೆ ಮಾಡ್ತೇನೆ ಅಂತ ಕೇಂದ್ರ ಸರ್ಕಾರ ಅನೇಕ ಪತ್ರಗಳನ್ನ ಬರೆದಿದೆ. ಇವತ್ತಿಗೂ ರಾಜ್ಯ ಸರ್ಕಾರ ಎಸ್ಕೋ ಅಕೌಂಟ್ ಓಪನ್ನು ಮಾಡಲಿಲ್ಲ, SNA ಎಲ್ಲ ಇಲಾಖೆಗೂ ಮಾಡಲಿಲ್ಲ. ಕೇಂದ್ರ ಸರ್ಕಾರದ ಮೇಲೆ ಆಪಾದನೆ ಮಾಡೋದ್ರಿಂದ ನಿಮಗೇನು ಲಾಭ ಆಗೋದಿಲ್ಲ.